ಸಂವಿಧಾನ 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 ನಮ್ಮ ಸಂವಿಧಾನ, ರಾಷ್ಟ್ರದ ಮೂಲಭೂತ ಕಾನೂನೇ ಸಂವಿಧಾನ. ಭಾರತದ ಪ್ರಜೆಗಳೆಲ್ಲ ಒಂದಾಗಿ ನಲಿಯುವ ಏಕತೆಯ ಏಕಮಂತ್ರ ಸಾರುವ ನಮ್ಮ ಸಂವಿಧಾನ. ಭಾರತದ ಭವಿಷ್ಯವನ್ನು ರೂಪಿಸಲು ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ರಚನೆಯಾದ ನಮ್ಮ ಸಂವಿಧಾನ. ಸಂವಿಧಾನ ಸಂವಿಧಾನ ಸರ್ವರಿಗೂ ಮೂಲಭೂತ ಹಕ್ಕುಗಳನ್ನು ಕಲ್ಪಿಸಿ ಪ್ರತಿಯೊಬ್ಬ ಪ್ರಜೆಯ ಕರ್ತವ್ಯಗಳನ್ನು ನೆನಪಿಸುವ ಮಾರ್ಗದರ್ಶಕವೇ ನಮ್ಮ ಸಂವಿಧಾನ. ಸಂವಿಧಾನ ನಮ್ಮ ಸಂವಿಧಾನ ಸಮಾನ ಅವಕಾಶಗಳನ್ನು ನೀಡಿ ಬದುಕು ಕಟ್ಟಿಕೊಳ್ಳಲು ನೀಡಿದ ವರವೇ ನಮ್ಮ ಸಂವಿಧಾನ.
ಭಾರತದ ಪ್ರಜೆಗಳಿಗೆ ಸಮ.
ಕಾನೂನಿನ ಅಡಿಯಲ್ಲಿ ಎಲ್ಲರೂ ಒಂದೇ ಎಂದು ಸಾರಿ ಎಂದೂ ಭೇದ ಭಾವ ತೋರದ ಸ್ಪಷ್ಟವಾದ ಸ್ಫುಟವಾದ ಲಿಖಿತ ಸಂವಿಧಾನ ನಮ್ಮ ಸಂವಿಧಾನ. ಭಾರತೀಯರಿಂದ ಭಾರತೀಯರಿಗಾಗಿ ರಚಿಸಲ್ಪಟ್ಟ ಸಾರ್ವಭೌಮ ಜಾತ್ಯತೀತ ಸಮಾಜವಾದಿ ಪ್ರಜಾಪ್ರಭುತ್ವ ರಾಷ್ಟ್ರದ ಕೈಗನ್ನಡಿಯೇ ನಮ್ಮ ಸಂವಿಧಾನ. ಸಂವಿಧಾನ ಸಂವಿಧಾನ ಅಧಿಕಾರದ ದುರುಪಯೋಗ ತಪ್ಪಿಸುವ ಮೂಲಮಂತ್ರ ಹೊಂದಿರುವ, ಭ್ರಷ್ಟರಿಗೆ ತಕ್ಕ ಶಿಕ್ಷೆ ನೀಡುವ ಕಾನೂನು ಹೊಂದಿರುವ ವಿಶ್ವದ ವಿಶೇಷ ಸಂವಿಧಾನ ನಮ್ಮ ಸಂವಿಧಾನ. ಲಾಲ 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 ಹ್ಮ್ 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 ಆಹಾ ಹಾ ಹಾ ಹಾ.